ಪಾಸ್ ಆಗ್ಬಾರ್ದು. ಜೆಡಿಎಸ್ ಅಂದ್ರೆ ಸಹೃದಯ ಮನುಷ್ಯರು. ಬಸಳು ಸುತ್ತಮುತ್ತಲಿನ ತುಂಬಾ ಪ್ರಸಿದ್ಧ ನಾಯಕರಾದಂತ ಜೆಡಿಎಸ್ ಮತ್ತು ಎನ್ ಡಿ ಎ ನಾಯಕರಾದಂತ ತಿಮ್ಮೇಗೌಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೀವಿ. ಈ ಕಾರ್ಯಕ್ರಮಕ್ಕೆ ಹಲ್ಲೇಗೆರೆ ಕರಿಗೌಡರು ಕೂಡ ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೀವಿ. ಕರಿಗೌಡರು ಮಗ ಸಿದ್ದೇಗೌಡರು ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತ, ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೀವಿ. ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೀವಿ. ಈ ಹೃದಯದ ಸ್ವಾಗತವನ್ನ ಬಯಸ್ತೀವಿ. ಈ ರಾಮಚಂದ್ರ.
ರಾಮಚಂದ್ರಣ್ಣ ಸುರೇಶ್ ಗೌಡರಿಗೆ ನಾಮದ ಜ್ಞಾಪಕ ಹ್ಯಾಪಿ ಬರ್ತ್ಡೇ ಟು you. Suresh ಗೌಡರು ಮತ್ತು ರಾಮಚಂದ್ರ ಹುಟ್ಟುಹಬ್ಬ ಜೊತೆ ನಡೀತಾ ಇದೆ. ನಿಮ್ಮೆಲ್ಲರ ಹಸ್ತೋತ್ತರ ಹಂಗೆ ಇರಲಿ. ದಯಮಾಡಿ ನಿಮ್ಮೆಲ್ಲರ ಪ್ರೀತಿ ಸಹಕಾರ.
ಹಾಲ್ ಕರೆಯೋ ಸಮಯ ಇದ್ರು ಒಬ್ರು ಸುಧಾ ಅಲ್ಲಾಡ್ತಲ್ಲ. ನಾವು ಜನನ ದುಡ್ಡು ಕೊಟ್ಟು ಜನ ತಂದದ್ದಲ್ಲ, ಅವರಾಗಿದ್ದವರು ನಮ್ಮ ಅಭಿಮಾನಿ, ಅವ್ರ ಹೃದಯದಲ್ಲಿ ಇಟ್ಕೊಂತ ಬಂದಂತ ಜನ. ಈ ಜನದ ಋಣ ತೀರ್ಸ್ಲಿಕ್ಕೆ ಅಣ್ಣ ನಾನು ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತಿದೆ, ಎಲೆಕ್ಷನ್ ಸಮಯದಲ್ಲಿ ಹೇಳ್ತಾ ಇದ್ರು ರಾಮಚಂದ್ರ ಹೊಂಟೋಯ್ತಾನೆ ಹೊಂಟೋಯ್ತಾನೆ, ಎಲ್ಲಿ ಹೊಂಟೋಯ್ತೀನಿ? ಬೆಳಿಗ್ಗೆ ಸೋತ್ ಬೆಳಿಗ್ಗೆ ಅಂತಾನು ಸುಧಾ ನಿಮ್ಮ ನನ್ನ ಕೈಲಿ ಏನ್ ಸಹಾಯ ಮಾಡೋಕ್ಕಾಗದೇ ಇದ್ರು ಸುಧಾ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೀನಿ, ನಿಮ್ ಜೊತೆ ಬೆರಿತೀನಿ, ಸರಳವಾಗಿರ್ತೀನಿ ಅಣ್ಣ. ನಾನು ಯಾವುದೇ ಅಧಿಕಾರ ಬಂದ್ರು ಹಿಂಗೆ ಇರ್ತೀನಿ, ಇಲ್ದೇ ಇರು ಹಿಂಗೆ ಇರ್ತೀನಿ. ನಿಮ್ ಜೊತೆ ಸೇವೆ ಮಾಡ್ಲಿಕ್ಕೆ ಅಂತ ಬಂದಿದ್ದೀನಿ, ಸೇವೆ ಮಾಡೇ ತೀರ್ತೀನಿ ಅಣ್ಣ. ಹಂಗಾಗಿ ನೀವೆಷ್ಟು ನನ್ನ ಮೇಲೆ ಅಭಿಮಾನ ಇದೆ, ನಿಮ್ಮ ಪ್ರೀತಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ನಮ್ಮಲ್ಲಿ ಚೇರು ಇಷ್ಟೇ ಹಾಕಿದ್ರು ಸುಧಾ, ಚೇರ್ ಇಲ್ದಿರು ಸುಧಾ ನೀವೆಲ್ಲ ನನ್ನ ಮೇಲೆ ಪ್ರೀತಿಗೆ, ನನ್ನ ಮೇಲೆ ಗೌರವಕ್ಕೆ ನನ್ನ ರಾಮಚಂದ್ರವ್ರನ್ನ ಗೆಲ್ಲಿಸಲೇಬೇಕು, ಅವ್ರಿಗೊಂದು ಅವಕಾಶ ಮಾಡ್ಕೊಡ್ಬೇಕು, ಒಳ್ಳೆ ವ್ಯಕ್ತಿ ಅಂತ ಹೇಳಿ ನೀವೆಲ್ಲ ಸಹಕರಿಸಿದ್ರೆ ಎಷ್ಟು ಜನನು ಕಾಲಿಂದ ಅಷ್ಟು ಒಂದು ಕಾಲು ನೋಯ್ತಾ ಇದ್ರು ಸುಧಾ ರಾಮಚಂದ್ರ ಜೊತೆ ಇರಬೇಕು, ಅವ್ರ ಬೆಂಬಲವಾಗಿ ನಿಲ್ಬೇಕು ಅಂತೇಳಿ ಇದ್ರಣ್ಣ. ನಿಮ್ಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನಿಮ್ ಜೊತೆ ನಿಮ್ಮನೆ ಹುಡುಗ, ನಿಮ್ಮೂರ್ನವನು, ನೀವೇ ರಾಮಚಂದ್ರ ಒಂದು ರೀತಿ ಬಡ ರೈತನ ಕುಟುಂಬದಲ್ಲಿ ಬಂದ್ರು ಸುಧಾ ನನಗೆ ಆಸೆ ಇರೋದೇನಂತ, ಸಮಾಜದಲ್ಲಿ ಏನಾರು ನನ್ನ ಸೇವೆನ ಮಾಡ್ಬೇಕು, ಹಣ ಮಾಡ್ಬೇಕು, ಆಸ್ತಿ ಮಾಡ್ಬೇಕು ಅಂತ ಬಂದು ನಾನು ಹಣ ಆಸ್ತಿ ಮಾಡಕ್ಕೆ ಅಲ್ಲೇ ಕೂತ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ಬೋದು ಅಣ್ಣ, ದುಡ್ಡು ಬರ್ತದೆ. ಬಟ್ ನನ್ನ ಜನ ಜೊತೆ ಇರಬೇಕು, ನಮ್ಮ ತಾಯಿಂದ ಜೊತೆ ಇರಬೇಕು, ನಮ್ಮ ಅಕ್ಕ ತಂಗಿ ಜೊತೆ ಇರ್ಬೇಕು. ನಾನು ಸುಧಾಣ ಸೋಲು ಗೆಲುವು ಎಲ್ಲ ನೋಡಿದ್ದೀನಿ. ಗ್ರಾಮ ಪಂಚಾಯತಿಯಲ್ಲಿ ಆರು ಓಟಲ್ಲಿ ಸೋತೆ, ಹಾಗೆ ಗ್ರಾಮ ಪಂಚಾಯತಿಯಲ್ಲಿ ಎರಡು ಸರಿ ಗೆದ್ದೆ, ಅವಿರೋಧವಾಗಿ ಆಯ್ಕೆ ಆದೆ, ಅಧ್ಯಕ್ಷ ಆದೆ. ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸುರೇಶ್ ಗೌಡ್ರು ಹೇಳೋಂಗೆ ನಂಗೆ ಎಲೆಕ್ಷನ್ ಬೇಡ, ನಾನು ಆರಾಮಾಗಿರ್ತೀನಿ ಅಂತ ಹೇಳಿದೆ. ಅವತ್ತು ಕರ್ಕೊಬಂದು ನಿಲ್ಲೇಬೇಕು ಎಲೆಕ್ಷನ್ಗೆ ಅಂತ ಏನ್ ಸರ್, ವೋಟಿಂಗ್ ಪವರೇ ಇರಲಿಲ್ಲ ಅಂತ. ನಮ್ದು ಜನರಲ್ ಬಾಡಿ ಸೈನೇ ಹಾಕಿರ್ಲಿಲ್ಲ. ಲಾಸ್ಟ್ ತ್ರೀ ಡೇಸ್ ಅಲ್ಲಿ ನಂದು ಜನರಲ್ ಕೋರ್ಟಿಂದ ತಂದು ಎಲೆಕ್ಷನ್ ನಿಂತ್ಕೊಂಡೆ. ಎಲ್ಲ ಹೇಳ್ತಿದ್ರು ಸಿಮೆಂಟ್ ಮಾರ್ಕೆ ಅಂತವನೇ ಇವನ್ ಎಲೆಕ್ಷನ್ ಮಾಡೋಣ ಅಂತ. ಸಿಮೆಂಟ್ ಮಾರ್ಕೆಲ್ಲ ಎಲೆಕ್ಷನ್ ಮಾಡೋಕ್ಕಾಯ್ತದ, ಕೋಆಪರೇಟಿವ್ ಅಷ್ಟ ಅಷ್ಟು ಸುಲಭನಾ ಅಂತ.
ನಿಜವಾಗ್ಲೂ ನಮ್ಗೆ ಈ ಬಸಾಳು ಹೋಬಳಿಯ ಜನ ಅವತ್ತು ನಮ್ಮವನು ನಮ್ಮ ಹುಡುಗ ಅಂತೇಳಿ ನಾನು ಒಂದು ಉದ್ಯಮಿ ಆಗ್ಬೇಕಾದ್ರೂ ಸುಧಾ ಎಲ್ಲರೂ ಸುಧಾ ಒಂದೊಂದು ರೂಪಾಯಿ ಸೇರಿಸಿ ರಾಮಚಂದ್ರ ಬೆಳಲಿ ಅಂತ ಆಶೀರ್ವಾದ ಮಾಡಿದ್ರಣ್ಣ. ಅದೇ ರೀತಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಗೆಲ್ಬೇಕಾದ್ರೂ ಸುಧಾ ಎಲ್ಲ ಯಾಕ ಎಲ್ಲ ಪಕ್ಷಾತೀತವಾಗಿ ರಾಮಚಂದ್ರ ಒಂದು ಓಟ್ ಕೊಡ್ಬೇಕು, ಅವನಿಗೆ ಗೆಲ್ಲಿಸ್ಬೇಕು, ಒಳ್ಳೆ ಮನುಷ್ಯ ಅಂತೇಳಿ ಅತಿ ಹೆಚ್ಚು ಮಂಡ್ಯ ಜಿಲ್ಲೆನಲ್ಲಿ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ನನ್ನ ನನ್ನ ಡೈರಿಗೆ ನಿರ್ದೇಶಕನಾಗಿ ಆಯ್ಕೆ ಮಾಡಿದ್ರಿ. ಸುರೇಶ್ ಗೌಡರು ಕರ್ಕೊಂಡು ಕೇರಳಕ್ಕೆ ಹೋದ್ರು. ನಾವಿದ್ದದ್ದು ಆರೇ ಸೀಟು, ರಾತ್ರಿ ಹನ್ನೆರಡು ಗಂಟೆ. ಗೌಡ್ರಿಗೆಲ್ಲ ವಿಚಾರ ಗೊತ್ತು. ನಾನು ಇದೇ ಪ್ರಶ್ನೆ ಗೆದ್ದಿದ್ದೆ, ನನಗೆ ಅಧ್ಯಕ್ಷರು ಮಾಡೋರ ಅಂತ ನಾನು ಮಲಗಿದ್ದೆ ಹೋಗಿ. ಲಾಸ್ಟ್ಗೆ ಎಲ್ಲ ಏನು ನಮ್ಮ ಎಂಟು ಜನ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳೆಲ್ಲ ಸೇರಿ ಸಭೆ ಕರೆದ್ರು. ಸಭೆ ಕರೆದಾಗ ನೀನು ಅಧ್ಯಕ್ಷ ಆಯ್ತೀಯಾ ಅಂತ ಕೇಳಿದ್ರು. ಆಯ್ತೀನಿ ಅಂತ ಹೇಳಿದೆ. ನಾ ಎಲ್ಲ ಹೇಳಿದ್ರು, ನಾವು ಇರೋ ಆರು ಸೀಟು ಸರ್ಕಾರ ಅದೇ ಹೆಂಗಪ್ಪ ಆಯ್ತೀಯಾ ಅಂತ. ಇಲ್ಲ ಆಯ್ತೀನಿ, ನನ್ನ ಹೆಸರು ಬರ್ಲಿ ಸಾಕು, ನಾನು ಸ್ಪರ್ಧೆ ಮಾಡ್ತೀನಿ ನಮ್ಮ ಪಕ್ಷದಿಂದ ಅಂತ ಹೇಳಿದೆ. ಅವತ್ತು ನಾನು ಇದೇ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಸನ್ನಿಧಿನಲ್ಲಿ ಪೂಜೆ ಮಾಡಿ ಹೊರಡಿದೆ. ನಾನು ಯಾಕೆಂದ್ರೆ ಗೆಲ್ತೀನೋ ಇಲ್ವೋ ಅಂತ ಗೊತ್ತಿರಲಿಲ್ಲ. ಆರು ಇಲ್ಲಿಂದ ಹೊರಟೆ, ಹೊರಟೋಕೆ ಅಲ್ಲೇ ಸಂಸಮ ಆಗಿತ್ತು. ಇಲ್ಲಿಂದ ಹೇಳ್ದೆ, ದೇವ್ರ ಕೈ ದೇವ್ರ ಕಣ್ಬಿಟ್ಟಪ್ಪ ನಾನು ಲಾಟ್ರಿ ಗೆಲ್ತೀನಿ ಅಂತ ಹೇಳ್ಬಿಟ್ಟು ಹೋದೆ. ಅದೇ ರೀತಿ ಅಲ್ಲಿ ಹೋಗೋದಕ್ಕೆ ಲಾಟ್ರಿ ಗೆದ್ದಿದ್ದೆ. ಹಂಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರದಿಂದ ಈ ಈ ಬಡ ಮಗನ ಇದು ಇಷ್ಟು ಎತ್ತರಕ್ಕೆ ಬೆಳೆಸಿದಿರಿ. ನಾನು ಯಾವತ್ತೂ ಮರೆಯಲ್ಲ ಅಣ್ಣ. ನಾನು ಏನ್ ಮಾಡ್ತೀನೋ ಗೊತ್ತಿಲ್ಲ, ನಿಮ್ ಋಣ ತೀರ್ಸೇ ತೀರ್ಸ್ತೀನಿ, ನಿಮ್ ಜೊತೆ ಇದ್ದೇ ಇರ್ತೀನಿ. ನಾನು ಸಾಯುವವರೆಗೂ ಎಲ್ಲೂ ಓಡೋಗಲ್ಲ ಅಣ್ಣ. ನಿಮ್ಮ ಸಹಕಾರ ಆಶೀರ್ವಾದ ನನ್ನ ಮೇಲಿರ್ಲಿ. ನೀವೆಲ್ಲರೂ ಸುಧಾ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ನಮ್ಮ ಬಿಜೆಪಿ ಏನು ಮತದಾರ ಬಂಧುಗಳು ಕಾರ್ಯಕರ್ತಿದ್ದಾರೆ, ಅವರೆಲ್ಲ ಜೊತೆಗೂಡಿಸಿ ಎಲ್ಲರೂ ಯಾರೇ ಬೇಜಾರಾಗಿರ್ಲಿ ದಯಮಾಡಿ ನೀವೇ ನೀವೇ ಅನುಸರಿಸ್ಕೊಂಡು ಅನುಸರಿಸಿ ದಯಮಾಡಿ ಎಲ್ಲರನ್ನು ಒಗ್ಗೂಡಿಸಿ ಅಣ್ಣ. ನೀವು ನೀವಂತೀರಿ ಹೇಳಿ ಸುರೇಶ್ ಗೌಡ್ರು ಹೇಳಿದ್ರಲ್ಲ, ನಾವು ಇಪ್ಪ ಬರೀ ಎಂಟುನೂರು ಓಟ ಸೋತೀವಿ, ಸಾವಿರ ಓಟ ಸೋತೀವಿ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಆಗಲ್ಲ ಅಣ್ಣ. ನನಗೆ ಒಂದು ಬೂತಲ್ಲಿ ನಾಲ್ಕೇ ಓಟ್ ಬೇಕಾಗಿದ್ದು. ನೀವು ಕರೆಕ್ಟಾಗಿ ನಮ್ಮ ಕಾರ್ಯಕರ್ತರು ಮುಖಂಡರು ಅವತ್ತು ಒಂದೊಂದು ಬೂತಲ್ಲಿ ಒಂದೊಂದು ಮನೆ ಓಟು ನಾಲ್ಕು ನಾಲ್ಕು ಓಟ್ ಹಾಕಿದ್ರೆ ನಾನು ಇವತ್ತು ಶಾಸಕನಾಗಿ ನಿಮ್ಗೆ ಋಣ ತೀರಿಸ್ತಿದ್ದೆ. ಬಟ್ ಅವತ್ತು ನೆಗ್ಲೆಕ್ಟ್ ಮಾಡೋದಕ್ಕೆ ಇವತ್ತು ನಿಮ್ಗೆಲ್ಲ ಗೊತ್ತಿದೆ ಏನೇನು ನಡೀತಾ ಇದೆ ಅಂತ ಗೊತ್ತಿದೆ. ನಿನ್ನೆ ನೋಡಿ ಇಷ್ಟೊಂದೆಲ್ಲ ಬರ್ತಡೇ ಮಾಡ್ತಾವ್ರೆ, ಮಹಾಶಿವರಾತ್ರಿ ಹಬ್ಬ ಹದಿನೈದನೇ ತಾರೀಕದೆ, ನಿನ್ನೆ ಬಂದು ರಾತ್ರಿ ಬ್ಯಾನರ್ ಕಟ್ತಾರೆ ಅಂದ್ರೆ ಎಲ್ಲಿದೆ ನಮ್ಮ ಕಾರ್ಯಕರ್ತರು? ಏನಾಗ್ಬೇಕಣ್ಣ? ನಮ್ಮ ಕಾರ್ಯಕರ್ತರು ಇದೇ ಉತ್ತರ ಕೊಡ್ತಾರೆ ಶಾಸಕರೇ, ಸಮಯ ಬರ್ತದೆ, ಕೊಟ್ಟೆ ಕೊಡ್ತಾರೆ, ಒಂದಲ್ಲ ಒಂದ್ ದಿವಸ ನಿಮ್ಗೆ ಬುದ್ಧಿ ಕಲ್ಸೇ ಕಲಿಸ್ತಾರೆ. ಇವತ್ತು ಇಷ್ಟೆಲ್ಲ ಮಾಡ್ತಿರಲ್ಲ ನಮ್ಮ ದೇವೇಗೌಡ ಅಪ್ಪಾಜಿಯವರು, ನಮ್ಮ ಕುಮಾರಣ್ಣವರು ರೈತರ ಬಗ್ಗೆ ಈ ಇಳಿ ವಯಸ್ಸಿನಲ್ಲೂ ಸುಧಾ ಸದನ ಮಾಡ್ತಾರೆ.
ದಯಮಾಡಿ ವೇದಿಕೆಯನ್ನ ತೆರವು ಮಾಡಬೇಕು ಹಿಂದೆ ಇರೋರು.
ಯಾರು ಕೂಡ ದೇವಸ್ಥಾನದ ಹತ್ರ ಪ್ಲೇಟ್ಗಳನ್ನೇ ವಾಟರ್ ಬಾಟ್ಲ್ಗಳನ್ನೇ ಯಾರು ಹಾಕ್ಬಾರ್ದು.
ದಯಮಾಡಿ ಚನ್ನಕೆರೆ ಊರು ಬಿಟ್ಟು ಬೇರೆ ಯಾರು ಹೋಗ್ಬೇಡಿ.
ಅದ್ ತೆಗೆದ್ಮೇಲೆ ಮಗು ಸಪ್ರೇಟ್ ಇಟ್ಕೊಳ್ಳಿ.
ಸ್ವಲ್ಪ ದಯಮಾಡಿ ಹಿಂದೆ ಬನ್ನಿ. ಅಣ್ಣಂಗೆ ಸೆಕೆ ಆಗ್ತದೆ, ದಯಮಾಡಿ ಫ್ರೀ ಆಗಿ ನಿಂತ್ಕೊಳ್ಳಿ. ಪ್ಲೇಟ್ ದಯಮಾಡಿ ಟ್ರಾಕ್ಟರ್ಗೆ ಹಾಕಿ, ಇಲ್ಲಾಂದ್ರೆ ಎಂಟಕ್ಕೆ ದೇವಸ್ಥಾನ ಆ ಕಡೆ ಕೆರೆ ಮಗ್ಲಲ್ಲಿ ಹಾಕಿ ದಯಮಾಡಿ ಎತ್ಕೋತೀವಿ. ದಯಮಾಡಿ ದೇವಸ್ಥಾನ ಮಗ್ಲಲ್ಲಿ ಯಾರು ಹಾಕಕ್ ಹೋಗ್ಬಿಡಿ ತಟ್ಟೆಗಳ. ದಯಮಾಡಿ ಎಲ್ಲ ನಿಧಾನ ಕೂಟ ಮಾಡಿ, ಎಲ್ಲರಿಗೂ ಕೂಡ ಸಂಪೂರ್ಣ ಊಟ ಆಗುತ್ತೆ. ದಯಮಾಡಿ ಶಾಂತಿ ರೀತಿಯಲ್ಲಿ ಎತ್ತಿಸಿ ದಯಮಾಡಿ. ಈಗ ಚಂದ್ರಾದ ಮುಖಂಡರು, ಜೆಡಿಎಸ್ ಕಾರ್ಯಕರ್ತರು, ಬಿಜೆಪಿ ಅವರಿಂದ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.